ನಮಸ್ಕಾರ ಎಲ್ಲರಿಗೂ, welcome to Halli Jeevana YouTube channel. ಇವತ್ತೊಂದು ಸಣ್ಣ ರೆಸಿಪಿ ಮಾಡತ್ತೀವಿ ರೀ. ಒಂದು 5 ನಿಮಿಷ 5 ನಿಮಿಷ ಅಷ್ಟು ಟೈಮ್ ತಗೋತ್ರಿ ಅಷ್ಟೇ ರೆಸಿಪಿ. ಅದೊಂದು ಪಲ್ಯ ರೀ, ಸಂತೂರ್ ಮಟನ್ ಅಂತ ಮಸ್ತ್ ಆಕೈತೆ ರೀ. ಅದು ನಾನ್ ವೆಜ್ ಎಲ್ಲ ವೆಜ್. ಮತ್ತು ಯಾರು ಕನ್ಫ್ಯೂಸ್ ಆಗಿ ಒಂದು ಹೆಸರು ಕೇಳಿ ಕನ್ಫ್ಯೂಸ್ ಆಗಬೇಡ್ರಿ. ಅದನ್ನೇ ಸೋಯಾಬಾಳ್ದಿಂದ ಮಾಡಿರ್ತಾರೆ, ಮಸ್ತ್ ಆಕೈತ್ರಿ. ಒಂದು ಸ್ವಲ್ಪ ಬಿಸಿನೀರ ನೆನೆ ಹಾಕಿ ಅವನ್ನ ಸಂತೂರ್ ಮಟನ್ ನೆನೆ ಹಾಕಿ ಎಲ್ಲ ಒಗ್ಗರಣೆ ಕೊಟ್ಟರೆ ಭಾರಿ ಆಕೈತ್ರಿ. ಇವತ್ತೊಂದು ರೆಸಿಪಿ ತೋರ್ಸಾತೀನಿ ನೋಡಿರಿ. ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿರ್ಬೇಕಂತಂದ್ರೆ ಭಾರಿ ಅಂದ್ರೆ ಭಾರಿ ಆಕೈತ್ರಿ. ಚಪಾತಿಯಾಗ ರೊಟ್ಟ್ಯಾಗ ಎಲ್ಲದಕ್ಕೂ ಹೊಂತೈತ್ರಿ. ಸಣ್ಣ ಹುಡುಗರಿಗೆ ಚಪಾತಿಯಾಗ ರೋಲ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ರೀ. ಅಷ್ಟು ಮಸ್ತ್ ರೆಸಿಪಿ ನೋಡಿರಿ ಎಲ್ಲ. ಇವತ್ತು ನಾವು ರೆಸಿಪಿ ಮಾಡತ್ತೀರಿ ಸಂತೂರ್ ಮಟನ್ ಅಂತ, ಮಸ್ತ್ ಐತ್ರಿ. ಅದ್ರ ಬಿಸಿನೀರ್ನ್ಯಾಗ ಒಂದು ಸ್ವಲ್ಪ ನೆನೆ ಹಾಕ್ಬೇಕ್ರಿ ಇವನ್ನ. ಸಂತೂರ್ ಮಟನ್ ಅಂದ್ರೆ ನಾನ್ ವೆಜ್ ಅಲ್ಲ, ವೆಜ್. ಇವು ಸೋಯಾಬೀನಿಂದ ಮಾಡಿರ್ತಾರೆ ರೀ. ಇವನು ಪಲ್ಯದಂಗೆ ಒಗ್ಗರಣೆ ಕೊಟ್ಟು ಪಲ್ಯ ಆಕೈತ್ರಿ, ಮಸ್ತ್ ಆಕೈತ್ರಿ ಪಲ್ಯ. ಕೊತ್ತಂಬರಿ ಕರಿಬೇವು ಎಲ್ಲ ಹಾಕಿ ಮಾಡಿದ್ರೆ ಸೂಪರ್ ಆಕೈತ್ರಿ ಇದು ಪಲ್ಯ ಸಂತೂರ್ ಮಟನ್. ಇವ್ನ ಹಿಂಗೆ ಹಾಕ್ಬೇಕ್ರಿ, ನೆನಿಬೇಕ್ರಿ ಒಂದು ಸ್ವಲ್ಪ. ಒಂದು 2-3 ನಿಮಿಷ ಬಿಡ್ಬೇಕ್ರಿ, ಅಷ್ಟೇ ಸಾಕು. ಮೆತ್ತಗೆ ಆಕ್ಕಾವು. ಇವನ್ನ ಒಂದು ಸ್ವಲ್ಪ ಇಷ್ಟ ಬಿಟ್ಟು ಈಗ ಒಗ್ಗರಣೆ ಹಾಕೋಬೇಕ್ರಿ. ಎಣ್ಣೆ ಕಾಯಕತ್ತೈತ್ರಿ ಈಗ, ಗ್ಯಾಸ್ ಹಚ್ಚೇವಿ, ಎಣ್ಣೆ ಕಾದೈತಿ. ಒಂದು ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ಬೇಕು. ಸಾಸ್ವೆ ಜೀರಿಗೆ ಹಾಕಿ ಒಂದಿಟ್ಟು ಕರಿಬೇವು ಹಾಕ್ಬೇಕು. ಕರಿಬೇವು ಹಾಕಿ ಉಳ್ಳಾಗಡ್ಡಿ ಟಮಾಟೆ ಸಣ್ಣಗೆ ಹೆಚ್ಕೋಬೇಕು, ಹಿಂಗೆ ಸಣ್ಣಗೆ ಹೆಚ್ಕೊಂಡು ಎಣ್ಣೆಗೆ ಹಾಕೋಬೇಕು. ಫ್ರೈ ಮಾಡ್ಕೋಬೇಕು, ಹಿಂಗೆ ಸಣ್ಣಗೆ ಫ್ರೈ ಮಾಡ್ಕೋಬೇಕ್ರಿ. ಎಲ್ಲ ಬೇಯೋಂಗೆ, ಹಸಿ ಬಿಸಿ ಉಳಿಬಾರ್ದ್ರಿ, ಎಲ್ಲ ಚೆಂದಾಗ ಬೇಯಿಸ್ಕೋಬೇಕು. ಹಿಂಗೆ ಹಾಕೊಂಡಾಗ ಬೇಕಾದ್ರೆ ಸ್ವಲ್ಪ ಗ್ಯಾಸ್ ವ್ಯಾಲ್ಯೂಮ್ ಜೋರು ಇಟ್ಕೋರಿ, ನಡಿತೈತಿ. ಅದು ಬೆಂದ ಮೇಲೆ ಮತ್ತೆ ಸಣ್ಣ ಮಾಡ್ಕೋಬೇಕು ರೀ. ಮತ್ತು ಹೊತ್ತು ಹೋಗಂಗೆ ಮಾಡ್ಕೋಬಾರ್ದಲ್ಲ, ಅದಕ್ಕೆ. ನೋಡಿರಿ ಇದು ಮೆತ್ತಗೆ ಆಗ್ಯಾವ್ರಿ, ಮೆತ್ತಗೆ ಆಗ್ಯಾವ್ರಿ. ತಂದು ಒಂದು ಸ್ವಲ್ಪ ಬಸ್ಕೋಬೇಕ್ರಿ. ಫುಲ್ ಎಲ್ಲ ನೀರು ಹೋಗಂಗೆ ಹಿಂಗೆ ಹತ್ತಿ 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 ಹಿಂಗೆ ಬಸ್ಕೋಬೇಕು. ಹಿಂಗೆ ಹಿಂಗೆ ಬಸ್ಕೊಂಡು ಹಾಕ್ಬೇಕ್ರಿ. ಇದನ್ನು ಬಸ್ಕೊಂಡು ಬರ್ತೇನೆ ರೀ. ಹಿಂಗೆ ಬಸ್ಕೋಬೇಕ್ರಿ ಫುಲ್ ಎಲ್ಲ, ಒಂದು ಏನು ಏನು ನೀರು ಇರಬಾರ್ದು, ಎಲ್ಲ ಬಸ್ಕೊಂಡು ಇದು ಮಾಡ್ಕೋಬೇಕು. ಮಾಡ್ಕೊಂಡಿದ್ಮೇಲೆ ಹಿಂಗೆ ಹಾಕ್ಬೇಕ್ರಿ. ಹಿಂಗೆ ಹಾಕಿ ಅವು ಎಣ್ಣೆಗೆಲ್ಲ ಒಂದು ಸ್ವಲ್ಪ ಹೊಳ್ಳಾಡಲಿ.
ವಾಲ್ಯೂಮ್ ಸಣ್ಣ ಇಟ್ಕೊಂಡ್ರಿ ಗ್ಯಾಸಿಂದ ಸರಿ ಇಟ್ಕೊಂಡು ಅದ್ರಾಗ ಒಂದು ಸ್ವಲ್ಪ ಹಿಂಗೆ ಹೊಡ್ಯಾಡ್ಸ್ಬೇಕು ಎಣ್ಣೆಯಾಗ. ಅಂದ್ರೆ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಕಾವು ಮತ್ತು ಕರಿಮೆ ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಆಗಿ ಚೆಂದಾಗ. ಇದಕ್ಕೊಂದಿಟ್ಟು ಕೆಂಪು ಖಾರ ಹಾಕ್ಬೇಕು ರೀ, ಹಸಿ ಖಾರ ಹಾಕೋಬಾರ್ದು, ಕೆಂಪು ಖಾರ ಹಾಕ್ಕೋಬೇಕು. ಕೆಂಪು ನಿಮಗೆ ಹೆಂಗೆ ನಿಮ್ಮ ಮನ್ಯಾಗ ಖಾರ ತಿಂದ್ರೆ ಒಂದು ಸ್ವಲ್ಪ ಜಾಸ್ತಿ ಖಾರ ಹಾಕೋರಿ, ಖಾರ ತಿನ್ನೋಂಗಿಲ್ಲ ಒಂದು ಸ್ವಲ್ಪ ಮನ್ಯಾಗ ಮೀಡಿಯಮ್ ತಿಂತಾರಂತಂದ್ರೆ ಕಡಿಮೆ ಹಾಕೋರಿ. ನಿಮ್ಮ ಮನ್ಯಾಗ ಹೆಂಗೆ ಇದಕ್ಕತ್ತಲ್ಲ ಹಂಗೆ ಇದು ಮಾಡ್ಕೊರಿ. ಒಂದು ಸ್ವಲ್ಪ ಮಸಾಲೆ ಹಾಕ್ಕೋಬೇಕು. ಸಾಂಬಾರು ಮಸಾಲ ರೀ ಇದೆ, ಒಂದು ಸ್ವಲ್ಪ ಹಾಕೋತೀನಿ. ಮತ್ತು ಇದು ಅರಿಶಿನ ಹಾಕೋಬೇಕ್ರಿ ಸ್ವಲ್ಪ. ಅರಿಶಿನ ಹಾಕಿದ್ವಿ. ರುಚಿಗೆ ತಕ್ಕಷ್ಟು ಉಪ್ಪು. ಅದಕ್ಕೆ ಎಷ್ಟು ನೀವು ಮನೆಗೆ ಎಷ್ಟು ಕ್ವಾಂಟಿಟಿ ಎಷ್ಟು ಮಾಡ್ಕೋತಿರಲ್ಲ ಅದಕ್ಕೆ ಅಷ್ಟು ಉಪ್ಪು ಹಾಕೋಬೇಕ್ರಿ. ಇದಕ್ಕೆ ಸಾಕು, ಕರೆಕ್ಟ್ ಆಕೈತ್ರಿ. ಒಂದ್ಸೆ ನೀರು ಹಾಕೋಬೇಕ್ರಿ, ಅದೆಲ್ಲ ಕೂಡ್ಕೋಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೋಬೇಕ್ರಿ. ಅದ್ರಾಗ ಒಂದು ಸ್ವಲ್ಪ ಕುದಿಬೇಕ್ರಿ, ಕುದಿಸ್ಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಬೇಕ್ರಿ. ಎಲ್ಲ ಉಪ್ಪು ಖಾರ ಮಿಕ್ಸ್ ಆಗ್ಬೇಕು ಅದಕ್ಕೆ. ಕುದಿಬೇಕ್ರಿ. ಇದೊಂದು 10 ನಿಮಿಷ ಕುದಿಬೇಕು, 10ರಿಂದ 12 ನಿಮಿಷ ಕುದಿಬೇಕು. ಕುದ್ಮೇಲೆ ಅದೆಲ್ಲ ನೀರು ಹೋದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೋಬೇಕ್ರಿ. ಉದುರ್ಸ್ಕೊಂಡು ಚಪಾತಿ ಜೊತೆ ತಿನ್ನಿರಿ, ರೊಟ್ಟಿ ಜೊತೆ ತಿನ್ನಿರಿ, ಅನ್ನದ ಕೂಡ ತಿನ್ನಿರಿ, ಭಾರಿ ಆಕತಿ. ಸಣ್ಣ ಹುಡುಗರೆಲ್ಲ ಹಂಗೆ ಕೈಯಾಗ ಉಂಡಿಗತೆ ಹಿಂಗೆ ತೊಗೊಂಡು ತೊಗೊಂಡು ತಿಂತಾರೆ, ಅಷ್ಟು ಮಸ್ತ್ ಆಕತ್ರಿ ಪಲ್ಯ ಇದು. ಮಾಡಿ ನೋಡಿರಿ. ಸಂತೂರ್ ಮಟನ್ ಹೆಸರು ಕೇಳಿ ಯಾರು ಅಂದ್ರೆ ಹಳ್ಳಿ ಜನರು ಇದು ಆಗ್ಬೇಡ್ರಿ, ಅಂದ್ರೆ ಮಟನ ಏನು ಇದಂತ ಹಂಗೆಲ್ಲ ಏನಿಲ್ಲ, ಸೋಯಾಬೀನಿಂದ ಆಗಿರ್ತೈತೆ ರೀ ಇದು. ಮಸ್ತ್ ಆಕತಿ ನೋಡ್ರಿ, ಒಂದ್ಸಲ ತೊಗೊಂಬಂದು ಟ್ರೈ ಮಾಡಿರಿ. ಹಿಂಗೆಲ್ಲ ಮಾಡ್ಕೊಂಡು ಭಾರಿ ಆಕೈತೆ ರೀ. ಸಣ್ಣ ಮಕ್ಳಂಕ್ರ ಇಷ್ಟಪಟ್ಟು ತಿಂತಾರೆ, ದೊಡ್ಡೋರು ರೊಟ್ಟ್ಯಾಗ ಚಪಾತಿಯಾಗ ಹಚ್ಚಿ ಕೊಡ್ಬೋದು ರೀ, ಭಾರಿ ಆಕೈತೆ ಪಲ್ಯ. ಇದೊಂದು 10 ನಿಮಿಷ ಇದಾಗಲಿ ಬಿಡ್ಬೇಕ್ರಿ, ಒಂದು 10 ನಿಮಿಷ ಬೇಯಾಕ. ನೋಡಿರಿ ಈಗೆಲ್ಲ ಬೆಂದೈತಿ, ಏನಿಲ್ಲ, ಇನ್ನೊಂದು ಚೂರು ಅಂದ್ರೆ ಚೂರು ನೀರು ಅದಾವೆ, ಅದು ತೊಗೋತೈತ್ರಿ, ತಾನೇ ಬೆಂದ್ಕೋತೈತಿ. ಹಿಂಗೆ ಆಗ್ಬೇಕ್ರಿ ಇದು. ಇದಾದ್ಮೇಲೆ ಕೊತ್ತಂಬರಿ ಹಾಕ್ಬೇಕ್ರಿ. ಕೊತ್ತಂಬರಿ ತೊಗೊಂಡು ತೊಳೆದು ಇಟ್ಕೊಂಡಿನಿ ಹೆಚ್ಚಿ. ತೊಗೊಂಡು ಆಮೇಲೆ ಉಪ್ಪು. ನೋಡಿರಿ, ಮಸ್ತ್ ಆಕತಿ, ಮಸ್ತ್ ಆಕತಿ. ಕೊತ್ತಂಬರಿ, ಕರಿಬೇವು ಎಲ್ಲದಕ್ಕೆ ತಕ್ಕಂಗೆ ಮಸಾಲೆ ಮತ್ತು ಉಪ್ಪು ಖಾರ ಹಾಕಿ ಒಂದು ಸ್ವಲ್ಪ ಒಣ ಖಾರ ಹಾಕ್ಬೇಕ್ರಿ, ಹಸಿ ಖಾರ ಹಾಕ್ಬಾರ್ದು. ಮತ್ತು ಒಣ ಖಾರ ಎಲ್ಲ ಮಾಡ್ಕೊಂಡ್ರೆ ಭಾರಿ ಆಕತ್ರಿ ಪಲ್ಯ ಇದು. ಸಂತೂರ್ ಮಟನ್ ಅಂತ ಎಲ್ಲರೂ ತಿನ್ಬೋದು ರೀ. ಅದ್ರಾಗೇನು ವೆಜ್ ಇಲ್ಲ ನಾನ್ ವೆಜ್ ಇಲ್ಲ ಅಂತ ಹೇಳತ್ತಾನ ಹೊಳ್ಳ ಮುಳ. ಯಾಕೆ ಹೊಳ್ಳ ಮುಳ ಹೇಳತ್ತನಂದ್ರೆ ಅದನ್ನ ಹೆಸರು ಕೇಳಿ ಒಂದು ಸ್ವಲ್ಪ ಜನ ಇದನ್ನು ಟ್ರೈ ಮಾಡಂಗಿಲ್ಲ ರೀ. ಇದೇನು ನಾನ್ ವೆಜ್ ಎಲ್ಲ ವೆಜ್ ಎಲ್ಲರೂ ಮಾಡ್ಕೋಬೋದು, ಎಲ್ಲರೂ ಮಾಡ್ಕೊಂಡು ತಿನ್ಬೋದು. ಅದ್ರಾಗ ಸಣ್ಣ ಹುಡುಗರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಕತ್ರಿ. ಚಪಾತಿಯಾಗ ರೋಲ್ ಮಾಡಿಕೊಟ್ರೆ ತಿನ್ಕೊಂತ ಅಡ್ಡಾಡ್ತಾರೆ. ಸೌಂಡ್ ಕೇಳತ್ತಿರ್ಬೇಕು ನಿಮಗೆ, ಅಷ್ಟು ನೀರು ಹೋಗೈತಿ. ಬೆಂದೈತ್ರಿ ಇದು. ಇದನ್ನ ಗ್ಯಾಸ್ ಆಫ್ ಮಾಡ್ಬೇಕು. ಗ್ಯಾಸ್ ಆಫ್ ಮಾಡಿ ಒಂದು ಮುಚ್ಚಿಡ್ಬೇಕು. ಬೆಂದ್ಕೊತದ್ರಿ ತಾನಾಗೆ. ನೋಡಿರಿ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ. ನೋಡಿರಿ, ಟ್ರೈ ಮಾಡಿರಿ ನಿಮ್ಮ ಮನ್ಯಾಗೆಲ್ಲ. ಮಸ್ತ್ ಐತೆ ರೆಸಿಪಿ. ಮಾಡ್ಕೊಂಡು ನಿಮ್ಮ ಮಕ್ಳಿಗೆ ಕೊಡಿರಿ, ಇಷ್ಟಪಟ್ಟು ತಿಂತಾರೆ. ಕಮೆಂಟ್ ಮಾಡಿರಿ ಮನ್ಯಾಗ ಯಾರು ಇಷ್ಟಪಟ್ಟರೆ ಮಸ್ತ್ ಆಗೈತೆ ರೀ ಅಂತಂದು. ಯಾರು ಟ್ರೈ ಮಾಡಿರಿ, ಯಾರಿಗೆ ಗೊತ್ತಾಗ್ಲಿಕ್ಕೆ ಕಮೆಂಟ್ ಮಾಡಿರಿ, ಅದ್ರದ್ದೆಲ್ಲ ಡೀಟೇಲ್ಸ್ ಹಾಕ್ತೀನಿ ರೀ ನಿಮಗೆ. ಇದನ್ನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ, ಹೊಸ ಚಾನೆಲ್ ನಮ್ಮನ್ನು ಬೆಳೆಸ್ರಿ, ಹಾರೈಸಿ. ನಿಮ್ಮ ಆಶೀರ್ವಾದದಿಂದ ನಮ್ಮ ಚಾನಲ್ ಇಂಪ್ರೂವ್ ಆಗಲಿ, ನಮಗೂ ಖುಷಿ ಆಕೈತಿ, ನೀವು ಖುಷಿ ಪಡ್ರಿ. ನಿಮಗೆ ಯಾರಿಗಾರ ಇಂಥ ಲಾಗ್ ಬೇಕು ಹಳ್ಳ್ಯಾಗ ಇವನ್ ಮಾಡಿರಿ, ಇದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಬೇಕು ಕೊಡಿರಿ ಅಂತಂದ್ರೆ ನಾವು ಅದ್ರ ಬಗ್ಗೆ video ಮಾಡಿ ಹಾಕ್ತೇವೆ. ಕಮೆಂಟ್ ಮಾಡಿರಿ ಯಾವ್ದ್ರ ಬಗ್ಗೆ video ಬೇಕಂತಂದು, ಅದನ್ನು ಮಾಡ್ತೈತ್ರಿ. ಈಗ ನಮಗೆ ಎಷ್ಟು ನನಗೆ ಎಷ್ಟು ಈಗ ಹೊಸದಾಗಿ ಮಾಡತ್ತೀನಿ, ನಂಗೆ ಗೊತ್ತಿಲ್ಲ, ನಂಗೆ ಎಷ್ಟು ಗೊತ್ತೈತಿಲ್ಲ ಅಷ್ಟ್ರ video ಮಾಡತ್ತೇನೆ ರೀ. ನೀವು ಕಮೆಂಟ್ ಮಾಡಿದ್ರೆ ಅದ್ರ ಬಗ್ಗೆನೂ video ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿರಿ Halli Jeevana YouTube channel. ಇದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ನಮ್ಮೂರಾಗ ಹಬ್ಬ ಏನು ಮಾಡ್ತಾರೆ ನಿನ್ನೆ ಹೇಳಿನ ವ್ಲಾಗ್ದಾಗ, ಅದನ್ನ video ಮಾಡ್ಕೋತೀನಿ. ಪ್ರಿಪ್ರೇಷನಿಂದ ಲಾಗ್, ಜಾತ್ರೆ ಲಾಗ್, ಮತ್ತು ನಾವು ಏನೇನು ಅಡುಗೆ ಮಾಡೀವಿ ಅದನ್ನೆಲ್ಲ ಮಾಡ್ತೀವಿ. ನಾವು ಹೊಲಕ್ಕೆ ಹೋಗಿ ಊಟ ಮಾಡಿ ಪೂಜೆ ಮಾಡ್ತೀವಿ, ಅವನ್ನೆಲ್ಲ ಅದನ್ನೆಲ್ಲ ಮಾಡ್ತೀನಿ. ಒಟ್ಟು ನಿಮ್ಮ ಆಶೀರ್ವಾದ ಬೇಕ್ರಿ, ಅದನ್ನು ಕೇಳ್ತೀನಿ. Subscribe to Halli Jeevana YouTube channel. Thank you so much.